ಹೊಳೆನರಸೀಪುರ ತಾಲೂಕಿನ ಸಿಗರನಹಳ್ಳಿ ಗ್ರಾಮದ ಅರವತ್ತು ವರ್ಷದ ಕುಮಾರ್ ಅವರು ಸೋಮವಾರ ಆಕಸ್ಮಿಕವಾಗಿ ಹೇಮಾವತಿ ನಾಲೆಗೆ ಬಿದ್ದು ಕೊಚ್ಚಿ ಹೋಗಿದ್ದರು. ಕಳೆದ ಮೂರು ದಿನಗಳಿಂದ ಹುಡುಕಿದರೂ ಸಿಗದ ಮೃತದೇಹ ಬುಧವಾರ ದೊಡ್ಡಕುಂಚೆ ಸಮೀಪದ ಕೆರೆಯಲ್ಲಿ ದೊರೆತಿದೆ. ತಾಲೂಕಿನ ಹರಿಹರಪುರ ಕೊಪ್ಪಲು ಸಮೀಪ ಸಾಗಿರುವ ಹೇಮಾವತಿ ನಾಲೆಯಲ್ಲಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿನಲ್ಲಿ ಕುಮಾರ್ ಅವರು ಆಕಸ್ಮಿಕವಾಗಿ ಹೇಮಾವತಿ ನಾಲೆಗೆ ಬಿದ್ದು ಕೊಚ್ಚಿ ಹೋಗಿದ್ದರು. ಮಂಗಳವಾರ ದೊಡ್ಡಕುಂಚೆವು ಸಮೀಪದ ಕೆರೆಯಲ್ಲಿ ಅಗ್ನಿಶಾಮಕರು ಹುಡುಕಿದರೂ ಮೃತದೇಹ ಸಿಗದೆ ವಾಪಸ್ ಮರಳಿದ್ದರು. ನಾಲೆಯಲ್ಲಿ ಭಾರೀ ಪ್ರಮಾಣದ ನೀರು ಹರಿಯುತ್ತಿದ್ದು ಶವ ಹುಡುಕಾಟ ಕಷ್ಟವಾಗಿತ್ತು. ಜೊತೆಗೆ ಶವ ದೊರೆಯದ ಹಿನ್ನೆಲೆಯಲ್ಲಿ ಕುಟುಂಬ ಸದಸ್ಯರ ಕಣ್ಣೀರು ಮುಗಿಲು ಮುಟ್ಟಿತ್ತು. ದೊಡ್ಡಕುಂಚೆವು ಸಮೀಪದ ಕೆರೆಯಲ್ಲಿ ಅಗ್ನಿಶಾಮಕರು ಮಂಗಳವಾರ ಹುಡುಕಿದರೂ ಸಿಗದ ಮೃತದೇಹ ಬುಧವಾರ ಬೆಳಗ್ಗೆ ಕೆರೆಯಲ್ಲಿ ಮೃತದೇಹ ತೇಲುತ್ತಿದ್ದುದನ್ನು ಕಂಡ ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಗ್ನಿಶಾಮಕ ಠಾಣೆಯ ಉಮಾ ಮಹೇಶ್, ರೇವಣ್ಣ, ರಂಗಸ್ವಾಮಿ ಹಾಗೂ ರೋಹಿತ್ ಅವರು ಕೆರೆಯಲ್ಲಿ ಮೃತದೇಹ ಹೊರತೆಗೆಯಲು ಶ್ರಮಿಸಿದರು.